ಮಳವಳ್ಳಿ ಮದ್ದೂರಲ್ಲೂ ಹವಾ
ಕೊನೆಗೂ ಐವತ್ತೈದು ಪಾಯಿಂಟ್ ಐದು ಕೋಟಿ ಓಟ್ ಗಾಯ್ಸ್. ಲಿಟ್ರಲಿ ಬಿಗ್ ಬಾಸ್ ಇಷ್ಟರಲ್ಲಿ ಮುಂದೆ ಯಾರು ಈ ರೇಂಜ್ಗೆ ಓಟ್ ತಗೊಳಕ್ಕೆ ಸಾಧ್ಯನೇ ಇಲ್ಲ. Fifty five point five crores ಅಂದರೆ ತಮಾಷೆನಾ?
ಮಡ್ಗಿವಿ, ಬಲಮೂರಿ ಮೇಲ್ಕೋಟೆಲು ಲೆವೆಲ್ ಮಡ್ಗಿವಿ, ದೊಡ್ಡ ಕೆರೆಯೋರ್ಗೆ ಬೋಗಿಷ್ಟ ಆಗೋದ್ವಿ.
Next level
ಚಿಕ್ಕ
ಸಾಕು,
guys. Actually Saturday midnight ಟ್ವೆಲ್ವರೆಗೂ ಬಂದಿರೋ ವೋಟ್ಸು ತರ್ಟಿ ಸೆವೆನ್ ಕ್ರೋರ್ ಅವಾಗಲೇ.
ಇಷ್ಟಕ್ಕೆ ನಿಲ್ಲಿಸ್ಬೋದಲ್ಲ?
ತುಂಬ
ತುಂಬಾ ದೂರ ಹೋಗಿದ್ದೀನಿ, ಪೂರ್ತಿ ಮುಗಿಸಿನೇ ತಿರುಗಿ ಬರಕ್ ಸಾಧ್ಯ.
ಆದರೂ ಏನು ಕ್ರೇಜ್ ಅಲ್ಲ, next level. So hello guys, welcome back to new video ಅಂತ ಹೇಳ್ತಾ, ಯಾರ್ಯಾರು ಹೊಸ್ದಾಗಿ ಬಂದಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ.
ಹಾಸನ, ಹಾವೇರಿ, ಚಿತ್ರದುರ್ಗ, ಗದಗ, ರಾಯಚೂರು, ಬಳ್ಳಾರಿ, ಬಾಗಲಕೋಟೆ, ಬೀದರು, ಬೆಳಗಾಮು, ಹುಬ್ಳಿ, ದಾವಣಗೆರೆ ಎಲ್ಲ ಕಡೆಯಿಂದ
ವೈಟಿಂಗ್ ಈ ಕಡ ಗೈಸ್. ಟು ಬಿ ಫ್ರ್ಯಾಂಕ್, ಈ ಕೆ ಎಫ್ ಐಯಲ್ಲಿ ಯಾರ್ಯಾರು ಇಂಡಸ್ಟ್ರಿಲಿ ಯಾರ್ಯಾರು ಹೀರೋಸ್ಗಳಿದಾರಲ್ಲ ಅವ್ರಿಗಿಂತ ಒಂದು ಪಟ್ಟು ಜಾಸ್ತಿನೇ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇರೋದಂದರೆ ಸದ್ಯಕ್ಕೆ ಗಿಲ್ಲಿಗೆ ಮಾತ್ರ. ಈ ಹನ್ನೊಂದು ಸೀಸನಲ್ಲಿ ಯಾರಿಗೂ ಈ ರೇಂಜಿಗೆ ಕ್ರೇಜ್ ಇದ್ದಿಲ್ಲ, ಈವನ್ ಪ್ರಥಮ್ಗೂ ಇದ್ದಿಲ್ಲ ಈ ರೇಂಜಿಗೆ ಕ್ರೇಜು. ಟ್ಯಾಟೂದೇ ಆಶ್ಚರ್ಯ ಆಯ್ತು ಗುರು, ಒಬ್ರು ಹಾಕ್ಸ್ಕೊಂಡು ಟ್ಯಾಟು, ಅದಾದ್ಮೇಲೆ ಎಷ್ಟು ಜನ, ಆಮೇಲೆ ಒಂದು ಏಳೆಂಟು ಜನ ಟ್ಯಾಟು ಹಾಕ್ಸ್ಕೊಂಡ್ರು. ಇದು ಆ್ಯಕ್ಚುಲಿ ಈ ಮೀಮ್ ಯಾವಾಗ ಮಾಡಿದ್ದಂದ್ರೆ ಈ ಸುದೀಪ್ ಸರ್ ಧ್ರುವಂತ್ಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಾಗ ಮಾಡಿರೋ ಮೀಮ್ ಇದು.
ಬಾಮೈದ, ನಾನ್ ಮೊದ್ಲೇ ಕುಣಿಯೋದಕ್ಕೆ ಫೇಮಸ್ ಕಣ.
ಹವಾ ಮಡ್ಗಿವಿ, ಬಲಮೂರಿ ಮೇಲ್ಕೋಟೆಲು ಲೆವೆಲ್ ಮಡ್ಗಿವಿ, ಕೆರೆಯೋರ್ಗೆ ಬೋಗಿಷ್ಟ ಆಗೋದ್ವಿ.
ನಿನ್ ಕಾಲಿಗೆ ಗೆಜ್ಜೆ ಬೇರೆ ಕಟ್ಬಿಟ್ಟಿದ್ಯಾ, ನಾನ್ ಸುಮ್ನೆ ಬಿಡ್ತೀನಾ? ಇನ್ನೇನಿದ್ರು ನಾನ್ ತಯ್ಯ ತಕ್ಕ ತಯ್ಯ ತಕ್ಕ ಅಂತ ಕುಣಿಯೋದೇ ನೀನ್ ನೋಡ್ತಾ ಇರೋದಷ್ಟೇ.
ಕುಣಿಯೋದು ತಾಕತ್ತು, ಕುಣಿಸೋದು ನಂಗೊತ್ತು, ನಮ್ ತಾಳಕ್ ತಕ್ಕ ಕುಣಿಯೋರಿದ್ರೆ ನಮ್ದೇ ದೌಲತ್ತು, ಆ ದರಿಯ ದೌಲತ್ತು, ನಮ್ ಐಡಿಯಾ ಸಖತ್ತು, ನಮ್ಗದೇ ಸಂಪತ್ತು, ಹೊಗಳೋರ್ನ ಕಂಡ್ರೆ ತಿನ್ನಿಸ್ತೀವಿ ನಾಯಿ.
ಆ್ಯಕ್ಚುಲಿ ಕಿರಾತಕ ಮೂವಿನ ಗಿಲ್ಲಿ ಕೊಡಬೇಕಿತ್ತು ಗಾಯ್ಸ್. ಈ ಕಿಚ್ಚಾಯ್ಸೋದೆಲ್ಲ ನೆಕ್ಸ್ಟ್ ಲೆವೆಲ್ ಗಾಯ್ಸ್. ಇದು ಲಿಟ್ರಲಿ ಎಲ್ಲರೂ ಈ ಒಂದು ವಿಡಿಯೋಗ ಕಾಯ್ತಿದ್ರು ಡಾಗ್ ಸತೀಶನ್ನ ರೋಸ್ಟ್ ಮಾಡೋಕ್ಕೆ. ನೆಕ್ಸ್ಟ್ ಲೆವೆಲ್ ರೋಸ್ಟ್ ಇದು.
ಸತೀಶ್ ಸತೀಶ್ ಓ ಆಯ್ತು ಸರ್, ನನಗೊಂದು ಮ್ಯಾನೇಜರ್ ಸತೀಶ್ ಪ್ಲೀಸ್ ಸರ್, ನಮ್ದು ಪೇಮೆಂಟ್ ಕೊಡ್ತೀನಿ ಸರ್.
<laughs> ಮುಖ ನೋಡಿ ಆಗಿರೋದು ಒಂದು
Big Boss contestant Satish. ಯಾವ ಸತೀಶ್ ಅಲ್ಲ, ಕ್ಯಾಡಾ ಬಾಂಬ್ ಸತೀಶ್ ಅಂತ. ಎಲ್ಲ ನನ್ನ ಕ್ಯಾಡಾ ಬಾಂಬ್ ಸತೀಶ್ ಅಂತಾರ್ರಿ. ಬಟ್ಟೆ ಬರಕ್ ಬಂದ್ಬಿಟ್ಟಿದ್ದೀರಾ? ವರ್ಷಕ್ಕೆ ಅಂತ ಶರ್ಟ್ ಹೆಸರು ಎರಡೂವರೆ ಲಕ್ಷ.
ವರ್ಸಾಚ್.
ಏನ್ ಮಾಡಿದ್ರಿ? ಅದೇ ವರ್ಷಕ್ಕೆ ಅಂದ್ರೆ ವರ್ಷಕ್ಕೆ.
<laughs>
ಏ ಇದನ್ನ ಅಮೀರ್ ಖಾನ್ ಅವ್ರು ಹಾಕೋತಿದ್ರು ಕಂಡ್ರಿ ಶರ್ಟು. ಏನ್ ಸರ್ ಅವ್ರಿಗೆ ಹಾಕೋ ಬಟ್ಟೆ ಹಾಕತ್ತಿರ? ಬಿಡಿ ಸರ್, ಬಿಡಿ ಸರ್, ಅವ್ರಿಗೆ ಹಾಕೋ ಬಟ್ಟೆ ಏನ್ ಸರ್ ಇದು? ಈ ಶರ್ಟ್ ನ ಅಮೀರ್ ಖಾನ್ ಅವ್ರು ಹಾಕೊಂಡ್ರೆ ಯಾರು ಕೂಗ್ತಾ ಇರ್ಲಿಲ್ಲ. ಅದೇ ನನ್ ಮಗ ಹರ್ಷ ಹಾಕೊಂಡ್ಬಿಟ್ರೆ ಹುಡುಗಿರೆಲ್ಲ
ಹರ್ಷ ಹರ್ಷ.
ರೀ ಕನ್ನಡಕ ಕೇಳ್ರಿ. ಏನ್ರಿ ಕರ್ನಾಟಕದಲ್ಲಿ ಎರಡ್ ಕಡೆ ಇರ್ತದೆ ಕಡ್ಡಿ, ನಿಮ್ ಕಡೆ ಒಂದೇ ಒಂದಲ್ಲ. ರೀ ಎಲ್ರು ಯೂಸ್ ಮಾಡೋ ಕನ್ನಡದಲ್ಲಿ ಎರಡು ಕಡ್ಡಿ ಇರುತ್ತೆ. ಇದು ಇಟಾಲಿಯನ್, ಇದು ಬ್ರಾಂಡೆಡ್ ಬಂದು ಚಾನಲ್ ಅಂತ ಇದು. ಇದು ಆಕ್ಚುಲಿ ಇದು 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 ಆಕ್ಚುಲಿ ನಮ್ಮ ರಣಬೀರ್ ಕಪೂರ್ ಅವ್ರು ಯೂಸ್ ಮಾಡ್ತಾ ಇದ್ರು ಇದನ್ನ. ರಣಬೀರ್ ಕಪೂರ್ ಅವ್ರು ಏನಾದ್ರು ಇದು ಹಾಕೊಂಡ್ರೆ ಯಾರು ಕೂಗ್ತಾ ಇರ್ಲಿಲ್ಲ. ಇದೇ ಕನ್ನಡಕ ನನ್ ಮಗ ಅಷ್ಟೇ ಏನಾದ್ರು ಹಾಕೊಂಡ್ಬಿಟ್ರೆ ಸಾಕು. ಕರಿಬಸಪ್ಪ ಅವ್ರೆ, ನೀವೇನ್ ತಲೆ ಕೆಡ್ಸ್ಕೊಂಬಿಡಿ. ಫಾರಿನ್ ನಲ್ಲಿ ಎಕ್ಸಾಚೆ ಅಂತ ಒಂದ್ ಶರ್ಟ್ ಇದೆ, ಅದನ್ನ ಕೊಡಿಸ್ತೀನಿ, ನೀವು ಹಾಕೊಳ್ಳಿ.
ನೋಡು, ಲಕ್ಷ ದುಡ್ಡಿದ್ರು ತಿನ್ನೋದು ಅನ್ನನೇ, ದುಡ್ಡಲ್ಲ.
ಶಬಾಷ್. ಅಕ್ಕ ಮನೆ ಒಳಗೆ ಇರೋವರೆಗೂ ಹೆಂಗಿದ್ಲು, ಮನೆ ಹೊರಗೆ ಬಂದ ತಕ್ಷಣ ಫುಲ್ ಚೇಂಜು.
ಕ್ಯಾಟಗರಿಯಲ್ಲಿ ತಾವು ಅಂತ ಹೇಳಿ ಬಿಂಬಿಸ್ತಾ ಇದ್ರು ಈ ವಿಚಾರವಾಗಿ.
ಸರ್, ಇಲ್ಲಿ ಒಂದ್ ಹೇಳೋದೇನು ಅಂದ್ರೆ, ಬಡವ್ರ ಮಕ್ಳು ಗೆಲ್ಬೇಕು, ಅದು ನಮ್ ಡಾಲಿ ಧನಂಜಯ್ ಅವ್ರು ಹೇಳಿರುವಂತ ಡೈಲಾಗ್. ಆದ್ರೆ ಗಿಲ್ಲಿ ನಿಜವಾಗ್ಲೂ ಬಡವನ?
ಹಾ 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 ಹಾ.
ಅದು ಬಹಳ ಮುಖ್ಯ ಆಗುತ್ತೆ. ನಿಜವಾದ ಬಡವ ಬೇರೆ, ಬಡವಂತರ ಗೆಟಪ್ ಹಾಕೊಂಡು ಬದುಕೋದು ಬೇರೆ, ಹಾಗಾಗ್ಬೇಕು. ಬಟ್ ಆ ಟ್ಯಾಗ್ ಲೈನ್ ಏನಿದೆಯಲ್ಲ, ಬಡವ್ರ ಮಕ್ಳು ಗೆಲ್ಬೇಕು, ಹೌದು ನಿಜವಾದ ಬಡವ್ರ ಮಕ್ಳು ಗೆಲ್ಬೇಕು, ಬಡವ್ರ ಮಕ್ಕಳ ಹಾಗೆ ಗೆಟಪ್ ಹಾಕೊಂಡು, ಅದು ನನಗೆ ಸರಿ ಅಂತ ಅನ್ಸಲ್ಲ. ನಾನು ಹೇಳಕ್ ಇಷ್ಟ.
ಈ ಅಮ್ಮ ಮಾತ್ರ ಜೀವನದಲ್ಲಿ ಬದಲಾಗಲ್ಲ ಗಾಯ್ಸ್, ಇದು ಮಾತ್ರ ಫಿಕ್ಸ್. ಆ್ಯಕ್ಚುಲಿ ಕ್ರೇಜ್ ನೋಡಿ, ಯಾವ ಸೆಲೆಬ್ರಿಟಿ ಬಂದರೂ I think ಈ ರೇಂಜ್ ಕ್ರೇಜ್ ಇರಲ್ಲ ಅನ್ಸುತ್ತೆ. ಯಪ್ಪ, ಒಂದೂರು ಜಾತ್ರೆಗೆ ಇಷ್ಟು ಜನ ಬರಲ್ಲ. ಸೈಕ್. ಅಶ್ವಿನಿ ಗೌಡ ಅವರಿಗೆ ಗಿಲ್ಲಿ ಮೇಲೆ ಕೋಪನ? ಗಿಲ್ಲಿ ಬಗ್ಗೆ ಈಗ
ಲೈಕ್ ಗಿಲ್ಲಿ ಅವರೀಗ ಗೆದ್ದಿದ್ದಾರೆ, ಸೊ ಅದ್ರ ಬಗ್ಗೆ ರೆಸ್ಪಾನ್ಸ್.
ಹೌದು. ಓಕೆ, ನಾನು ಯಾರು ಗೆದ್ದಿದ್ದಾರೆ ಅನ್ನೋಕ್ಕಿಂತ ನಾನು ಕಪ್ ತಗೊಂಡಿಲ್ಲ ಅನ್ನೋ ಬೇಸರ ನನಗೆ ಜಾಸ್ತಿ.
ಅದು ಮಾಳು ಹೇಳ್ದಂಗಾಯ್ತು, ಯಾರು ಗೆಲ್ತಾರ ಅಂದ್ರೆ ನಾನೇ ಗೆಲ್ಬೇಕಿತ್ತು ಅಂತ ಅಂದಂಗೆ.
ಕಪ್ಪು ನಾನು ಗೆಲ್ಬೇಕಿತ್ತು ಅನ್ನೋವಂಥ ಒಂದು ಇದು ನನಗೆ ಜಾಸ್ತಿ ಕಾಡ್ತಾ ಇದೆ ಅಷ್ಟೇ.
ಇವಾಗ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಏನ್ ಫೀಲಿಂಗ್ ಇತ್ತು? ಇವಾಗ ಹೊರಗಡೆ ಬಂದಾಗ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಬಿಗ್ ಬಾಸ್ ಮನೆಗೆ ಏನು ಗೊತ್ತಿಲ್ಲದೆ ಮನೆ ಒಳಗೆ ಕಾಲಿಡ್ತೀನಿ. ಬಿಗ್ ಬಾಸ್ ಯಾವತ್ತೂ ನೋಡೇ ಇರಲ್ಲ ಬಿಗ್ ಬಾಸ್.
ಗಾಯ್ಸ್ ನಿಜ ನಿಮ್ಗೆ ಹಂಗೆ ಅನ್ಸುತ್ತಾ? ಬಿಗ್ ಬಾಸ್ಗೆ ಹೋಗೋಕೆ ಮುಂಚೆ ಒಂದು ಹತ್ತು ದಿನ ಫುಲ್ ಎಲ್ಲ ಪ್ರಿಪ್ರೇಷನ್ ನಡೆದಿರುತ್ತೆ ಅಮ್ಮಂದು.
ಬಟ್ ನೋಡ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು ಅಂತ ಒಂದ್ಸಲ ಅನ್ಸುತ್ತೆ. ಬಟ್ ನೋಡ್ಕೊಳ್ದೆ ಹೋಗಿದ್ದಕ್ಕೇನೆ ನಾನು ನಾನಾಗಿ ಇದ್ದಿದ್ದಕ್ಕೆ ಅಲ್ಲಿ ಸಾಧ್ಯ ಆಯ್ತು. ಇಲ್ಲಾಂದ್ರೆ ತುಂಬಾ ಮುಖವಾಡ ಹಾಕೊಂಡ್ ಬದುಕ್ಬೇಕಾಗಿರ್ತಿತ್ತು.
ಓಹೋ ಹೋ ಹೋ ಹೋ.
ಹಾಗಾಗಿ ಅಲ್ಲಿ ಎಲ್ಲೂ ನಾನು ಮುಖವಾಡ ಹಾಕೊಂಡ್ ಬದುಕಿಲ್ಲ. ಅಶ್ವಿನಿ ಅಲ್ಲಿ ಜಗಳ ಮಾಡಿದ್ರು, ಹೋರಾಟ ಮಾಡಿದ್ರು, ಬೈದಿದ್ರು, ಸೋತಿದ್ರು, ಗೆದ್ದಿದ್ರು, ಎಡವಿದ್ರು, ಎದ್ದಿದ್ರು, ಎಲ್ಲ ನಾನ್ ನಾನಾಗೆ ಇದ್ದೆ ಅಂತ ಹೇಳಕ್ ಇಷ್ಟ.
ಗಾಯ್ಸ್ ಲಿಟ್ರಲಿ ಎಲ್ಲ ಯೂತ್ಸು, ನೈಂಟಿ ಪರ್ಸೆಂಟ್ ಇರೋರೆಲ್ಲ ಯೂತ್ಸೇ ಅಲ್ಲಿ. ಏನು ಕೆಲ್ಸಕ್ಕೆ ರಜಾ ಹಾಕಿ ಬಂದು ಹಾಕೊಂಡು ಬಂದವ್ರು, ಏನು ಕೆಲಸನೇ ಇಲ್ವೋ ಅದೇ ಗೊತ್ತಿಲ್ಲ. ಶಬಾಷ್. ಗಾಯ್ಸ್ ಅಷ್ಟೆಲ್ಲ ಓದಿ ಗೌರ್ಮೆಂಟ್ ಜಾಬ್ ತಗೊಂಡು ಇಲ್ಲಿ ಓಡೋದು ನೋಡಿ ಸ್ಟ್ರೇಂಜ್ ಅನ್ಸುತ್ತೆ.
ಒಂದು ಜೋಶ್ ನೋಡಿ ಗಾಯ್ಸ್.
ಕನ್ನಂಬಾಡಿ, ಚಿಕ್ಕಾಡಳ್ಳಿ, ದೊಡ್ಡಾಡಳ್ಳಿ ಹೋದಲ್ಲೆಲ್ಲ ನಮ್ದೇ ಕಾರ್ಬಾರು, ಹುಷಾರು.
ಏನ್ ಗಿಲ್ಲಿ ಗೆಲ್ಲಿಲ್ಲ ಅಂದಿದ್ರೆ ಆ ಟಿವಿ ಹೊಡೆದಾಕ್ಬಿಟ್ಟೋಣ ನನ್ನ ಅಕ್ಕ.
ಮಳವಳ್ಳಿ ಮದ್ದೂರಲ್ಲೂ ಹವಾ ಮಡ್ಗಿವಿ, ಬಲಮೂರಿ ಮೇಲ್ಕೋಟೆಲ್ಲೂ ಲೆವೆಲ್.
ಗಾಯ್ಸ್, ರಕ್ಷಿತಾ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಈ ಹಗ್ಗ ಮಾತ್ರ ಜೀವನದಲ್ಲಿ ಮರೆಯಲ್ಲ.
ಕಾಣದ ಹೊಸ ಪ್ರೇಮ ಭಾಷ್ಯ ಬರೆವ, ಪ್ರತಿ ಪ್ರೇಮಿಗಳಿಗೂ ಗುರಿ ತೋರುವ ದಾರಿಲಿ ನಾವು ನಡೆವ.
ಅಂತೂ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ವಿನ್ ಆದ್ನಲ್ಲ, ನೆಕ್ಸ್ಟ್ ಏನ್ ಮಾಡ್ತೀಯ? ಕಲರ್ಸ್ ಕನ್ನಡ ಅನ್ಫಾಲೋ. ಹೌದು, ಇನ್ನೊಂದು ಕೆಲಸ ಇದೆ ಕಲರ್ಸ್ ಕನ್ನಡ ಜೊತೆ.
ಫೈನಲಿ ಅತ್ತೆ ಮಗ ವಿನ್ ಆಗಿತ್ತು.
ಆ ಖುಷಿನೇ ನನ್ಗೆ.
ಗಾಯ್ಸ್, ಇದು ಆಕ್ಚುಲಿ ಬಿಗ್ ಬಾಸ್ ಇಂದ ಸಡನ್ ಆಗಿ ಹೊರಗೆ ಬಂದ್ಕೊಳ್ಳೆ.
ಎಷ್ಟು ಖುಷಿ ಇದೆ ಮೇಡಮ್?
ಖಂಡಿತ ಖುಷಿ, ಯಾರು ಡಿಸರ್ವಿಂಗ್, ಖಂಡಿತವಾಗ್ಲೂ ಖುಷಿ.
ನೆಕ್ಸ್ಟ್ ಡೇ ತಿರುಗಿಸಿದ್ರೆ ಅವನು ಫೇಕ್ ಆಗಿ ಗೆದ್ದ ಅಂತ. ಇವತ್ತು ರಾತ್ರಿ ಮತ್ತೆ ಒಂಬತ್ತು ಮೂವತ್ತಾಗುತ್ತೆ, ಆದ್ರೆ ಬಿಗ್ ಬಾಸ್ ಇರಲ್ಲ ಅಂತೆ. ಹೌದು ಗಾಯ್ಸ್, ಬೇರೆ ಏನಾದ್ರು ಅಡಿಕ್ಟ್ ಮಾಡ್ಕೋಬೇಕು ಇವಾಗ. ಒಂಬತ್ತು ಮೂವತ್ತಿಗೆ ಎಲ್ಲ ಕಾಯ್ಕೊತ ಕೂತಿದ್ರು ಬಿಗ್ ಬಾಸ್ ಬರುತ್ತೆ ಅಂತ.
ನಿನ್ನೊಟ್ಟಿಗೆ ಕಳೆದ ನೆನಪೇ ಕಾಡುತ್ತಿದೆ.
ಯಾವ ಸಾಧಿ ಕೋಕಿಲನು ಗಿಲ್ಲಿ ಮುಂದೆ ಇಲ್ಲ.
gillinata ನಮ್ಗೆ ನೆಗಾಡ್ಸಿ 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 ನಮ್ಗೆ ಖುಷಿ ತಂದನು.
ಅಣ್ಣ, ನಗಾಡ್ಸಿ ನಾನು ನೆಗಾಡ್ಸಿ ಮಾಡಿಬಿಟ್ಟದ ಅಣ್ಣ ನೀನು.
ಯಾವ ಸಾಧು ಕೋಕಿಲ ಯಾರು ಅವ್ರ
ಏನಣ್ಣ ನೀನು ಸಾಧು ಕೋಕಿಲ ಕಂಕ ಕಂಪೇರ್ ಮಾಡ್ತಿದ್ಯಾ? ಗೈಸ್, ಇದು ಅನ್ಎಜುಕೇಟೆಡ್ ಈ ರೇಂಜಿಗೆ ಇರಬಾರ್ದು ಅದು. ಗೈಸ್, ಆಕ್ಚುಲಿ ಸೀನು ಗಿಲ್ಲಿಗೆ ಸಖತ್ತಾಗಿ ಸೂಟ್ ಆಗುತ್ತೆ.
ನಿನ್ ಮಗ ಕರ್ನಾಟಕ ಫುಲ್ ಫೇಮಸ್ ಫೇಮಸ್ ಗೊತ್ತಾ? ಯಾರು ನಿನ್ ಸೊಸೆ?
ಲೇ ಲೇ ಲೇ, ಅದ್ ನನ್ ಬಾಯ್ ಫ್ರೆಂಡ್ ಕಣೆ. ಲೇ, ಅವ್ನ್ ನನ್ನ ಎಕ್ಸ್ ಕಣೆ, ಅವ್ನ್ ನನ್ ಗಂಡ ಕಣ್ರೆ.
ಫೋನಲ್ಲೆಲ್ಲ ಬ್ರಾಂಚ್ ಓಪನ್ ಮಾಡೋದು ಇದು. ಯಪ್ಪ ಗೈಸ್, ಆಕ್ಚುಲಿ ಡೈಲಾಗ್ ಹೆವಿ ಸೈಕ್ ಐತೆ ಡೈಲಾಗ್ ಆಕ್ಚುಲಿ.
ಮೀಟರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆ ನಿಂತ್ಕೊಂಡು ಕಟಾಯಿಸ್ಬಾರ್ದು.
ಗಿಲ್ಲಿ ಇನ್ನೊಂದ್ ಮುಖ ನೋಡ್ಬೇಕಾ? ಇನ್ನೊಂದ್ ಮುಖ ನೋಡ್ಬೇಕಾ? ನಾನ್ ತೋರಿಸ್ತೀನಿ ನೋಡಿ ಈ ವಿಡಿಯೋ.
ಸೇಲ್ಸ್ ಮ್ಯಾನ್ ಸೇಲ್ಸ್ ಮ್ಯಾನ್ ಕೆಲಸ ಮಾಡಿದ್ನ ಬ್ಯಾಂಗ್ಳೂರಿಗೆ ಬಂದ್ಮೇಲೆ.
ಇದರಲ್ಲ ಹಂಗಾಗಿ ಪರ್ಟಿಕ್ಯುಲರ್ ಇಂಥವ್ರಿಗೆ ಗೆಲ್ಬೇಕು ಅಂತ ಏನಾದ್ರು
ಆಕ್ಚುಲಿ ಹೆಂಗ್ ಹೊರ್ಕೊಂಡಿದ್ದಾಳೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಹುರ್ಕೊಂಡಿದ್ದಾಳೆ.
ಹಂಗಾಗಿ ಪರ್ಟಿಕ್ಯುಲರ್ ಇಂಥವ್ರಿಗೆ ಗೆಲ್ಬೇಕು ಅಂತ ಏನಾದ್ರು
ಅಲ್ಲ, ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
ಇವಾಗೆಲ್ಲ ಗಿಲ್ಲಿ ಗಿಲ್ಲಿ ಅಂತ ಬಿಟ್ಟು ನಿಮ್ ಫ್ರೆಂಡ್ ಏನ್ ಗಿಲ್ಲಿ ಏನಾರ ಗೆಲ್ಬೇಕು ಅಂತ ಅಂದ್ಬಿಟ್ಟು ಏನಾದ್ರು ವಿಶ್ ಮಾಡ್ತೀರಾ? ವಿಶ್ ಮಾಡ್ತೀರಾ ಅಂತ ಅವ್ರಿಗೆ ಏನಾದ್ರು?
ಹಾ, ವಿಶ್ ಎಲ್ಲರಿಗೂ ಮಾಡ್ತೀನಿ. ಚೆನ್ನಾಗಿ ಆಡೋರ್ಗೆ ಎಲ್ಲರಿಗೂ ವಿಶ್ ಮಾಡ್ತೀನಿ. ಯಾರು ಚೆನ್ನಾಗಿ ಆಡ್ತಾರೆ.
ಗಿಲ್ಲಿ ಆಟ ನೋಡಿ ನಿಮ್ಗೆ ಹೆಂಗ ಅನ್ಸ್ತು ಮೇಡಮ್ ಒಳಗಡೆ?
ಗೈಸ್, ಆಕ್ಚುಲಿ ಒಂದು ಹತ್ತು ಹದಿನೈದು ಜನ ಶತ್ರುಗಳಿದ್ರು ನಡೆಯುತ್ತೆ, ಇಂಥ ಫ್ರೆಂಡ್ಗಳು ಇರಬಾರ್ದು ಜೊತೆಲಿ.
ನಾನು ಒಳಗಡೆ ಹೋಗಿಲ್ಲ ಸರ್, ನೋಡ್ತಾ ಇಲ್ಲ.
ಬಿಗ್ ಬಾಸ್ ನೋಡ್ತಾ ಇಲ್ಲ ಮೇಡಮ್ ನೀವು?
ಕ್ಲಿಪ್ಸ್ ಕ್ಲಿಪ್ಪಿಂಗ್ಸ್ ನೋಡ್ತಾ ಇದೀನಿ ಫೋನಲ್ಲೆಲ್ಲ.
ಓಕೆ, thank you madam. ಇದರ
ಗಾಯ್ಸ್, ಆಕ್ಚುಲಿ ಇದೆಲ್ಲ ಪೋಸ್ಟ್ ನೋಡಿದ ಮೇಲೆ ನಾನು ಅವಳ ಪೋಸ್ಟಿಗೆ ಹೋಗಿ ಕಮೆಂಟ್ ಹಾಕಿದ್ದೆ ಗಿಲ್ಲಿ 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 ಅಂತ.
ಏ ಈ ಇಂಥವರೆಲ್ಲ ಏನು ನೆಕ್ಸ್ಟ್ ಲೆವೆಲ್ ಹೀರೋಯಿನ್ ಗೀರೋಯಿನ್ ಆಗ್ಬಿಟ್ರೆ ಮುಗ್ದೇ ಹೋಯ್ತು ಅನ್ಸುತ್ತೆ, ಕೈಗೆ ಸಿಗೋದೇ ಇಲ್ಲ, ಆಕಾಶದಲ್ಲೇ ಇರ್ತಾರೆ.
ಇಲ್ಲಿ ವಿಕ್ಸ್ ಮಾತ್ರ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಸೊ ಗಾಯ್ಸ್, ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಮತ್ತೆ ಇಂಥ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ತರ್ತಾ ಇರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಗಾಯ್ಸ್, ಬಾಯ್.